ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಮೊದಲಿಗೆ ದರ್ಶನ್ ಅವರ ಹುಟ್ಟಿದ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್, ಏನೋ ದರ್ಶನ್ ಅವರ ಹುಟ್ಟಿದ ಹಬ್ಬ ಅಂಗವಾಗಿ ಡೆವಿಲ್ ಚಿತ್ರದ ಒಂದು ಟೀಸರ್ ಬಿಡುಗಡೆ ಮಾಡಿದ್ದಾರೆ. ಫ್ರೆಂಡ್, ಇದು ನಿಜವೂ ಒಂದು ಸ್ಟೈಲಿಶ್ ಅಂತಲೇ ಹೇಳ್ಬೋದು. ಡೆವಿಲ್ ಚಿತ್ರ ಒಂದು ಸೀಕ್ವೆನ್ಸು ಒಂದು ಕ್ಲಬ್ಬಲ್ಲಿ ಕೂತ್ಕೊಂಡಿದ್ದಾಗ ಅಲ್ಲಿ ಬರುವಂಥ ಫೈಟ್ ಸೀನ್ಸ್ ಆಗಿರ್ಬೋದು, ಮತ್ತು ಅವರು ಸ್ಟೈಲಿಶ್ ಆಗಿ ಕೂತಿರುವಂಥದ್ದು ನಿಜವೂ ಒಂದು ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಒಂದು ವರ್ಷದಿಂದನೂ ದರ್ಶನ್ ಅವರ ಚಿತ್ರ ಕಾಯ್ಕೊಂತಿರೋರಿಗೆ ಇದೊಂದು ಟೀಸರು ಒಂದು ಅಭಿಮಾನಿಗಳಿಗೆ ಹಬ್ಬ ಅಂತ ಹೇಳ್ಬೇಕು. ಯಾಕೆಂದರೆ ದರ್ಶನ್ ಅವರು ಯಾವುದೇ ಒಂದು ಪಿಕ್ಚರ್ ಆಗಲಿ ಇದೇ ಆದರೆ ಒಂದು ಅದ್ಭುತವಾದಂಥ ಒಂದು ಕ್ರಿಯೇಟ್ ಉತ್ಪತ್ತಿ ಆಗುತ್ತೆ. ಅದೇ ಥರ ಇದನ್ನು ಸಹ ಟೀಸರ್ ಬಿಡುಗಡೆ ಕೆಲವೇ ಗಂಟೆಗಳಲ್ಲಿ ಈ ಸದ್ಯಕ್ಕೆ ನಾನು ನೋಡೋ ಪ್ರಕಾರ 2 ಮಿಲಿಯನ್ ಓಡಿದೆ, ಅಂದರೆ 2 ಮಿಲಿಯನ್ ಓಡಿದೆ. ಇದು ಇನ್ನೂ ಎಷ್ಟು ಮುಂದುವರಿಯುತ್ತೆ ಗೊತ್ತಿಲ್ಲ. ಫ್ರೆಂಡ್, ಇಲ್ಲಿ ಅದ್ಭುತವಾದಂತಹ ಒಂದು ದರ್ಶನ್ ಅವರ ಟೀಸರ್ ಇದು. ಡೆವಿಲ್ ಚಿತ್ರ ಇಷ್ಟಕ್ಕೆ ಬಿಡುಗಡೆ ಆಗಬೇಕು ಕಾರಣಾಂತರ ನಿಮ್ಗೆ ಗೊತ್ತೇ ಇದೆ, ಅದು ಮುಂದಕ್ಕೆ ಪೋಸ್ಟ್ಪೋನ್ ಆಗಿದೆ. ಫ್ರೆಂಡ್, ಇಲ್ಲಿ ಕೆಳಗಡೆ ದರ್ಶನ್ ಅವರು ತುಳಿಯೋಕ್ಕೆ ಪ್ರಯತ್ನ ಪಟ್ಟವ್ರಿಗೆ ಒಂದು ಇಲ್ಲಿ ಸದ್ಯಕ್ಕೆ ಒಂದು ಉತ್ತರ ಕೊಟ್ಟಿದ್ದಾರೆ. ಕಮ್ ಬ್ಯಾಕ್ ಮಾಡಿದ್ರೆ ನಾವು ಎಷ್ಟು ಇದು ಆಗುತ್ತೆ ಅಂತ ಇಲ್ಲಿ ತೋರಿಸಿದ್ದಾರೆ ಅವರು. ಮತ್ತು ಚಾಲೆಂಜು ಅಂತಲೂ ತಗೊಂಡಿದ್ದಾರೆ. ಲಾಸ್ಟಿಗೆ ಅವ್ರು ಏನೂ ಹೇಳಿಲ್ಲ, ಚಾಲೆಂಜ್ ಅಂತ ಇಟ್ಕೊಂಡಿದ್ದಾರೆ. ಫ್ರೆಂಡ್, ನಿಜವಾಗ್ಲೂ ಇದು ಚಾಲೆಂಜೇ ಅಂತಲೇ ಅವ್ರಿಗೆ ಹೇಳಬೇಕು. ಯಾಕೆಂದರೆ ಈ ಚಿತ್ರ ನಿಜವಾಗ್ಲೂ ಬಿಡುಗಡೆ ಆದರೆ ಅದ್ಭುತವಾದಂತಹ ಪ್ರದರ್ಶನ ಕಾಣ್ತಿದೆ. ಈಗ ಇಲ್ಲಿ ಕೊಟ್ಟಿರುವಂತಹ ನಿರ್ದೇಶಕನ ಏನು ಮಿಲನ ಪ್ರಕಾಶ್ ಅವರು ಫ್ಯಾಮಿಲಿ ಆಡಿಯನ್ಸ್ ಅಂತ ತೆಗೆಸಿದ ಪಿಕ್ಚರ್ ಇದೊಂಥರ ಫೈಟ್ ಆಕ್ಷನ್ ಫಿಲಮೇ ತೆಗೆದಿದ್ದಾರೆ ದರ್ಶನ್ಗೆ. ಆ ಹೊಸ ಲುಕ್ನಲ್ಲಿ ತೋರಿಸಿರುವಂಥ ದರ್ಶನ್ ಸ್ಟೈಲೇ ಆಗಲಿ, ಒಂದು ಫೈಟು ಸೀನ್ಸ್ ಆ್ಯಂಡ್ ಫೈಟು ಸೀನ್ಸ್ಗಳು ಸಾಹಸ ಆಗಿರ್ಬೋದು, ಮತ್ತು ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಮತ್ತು ಅಲ್ಲಿ ತೆಗೆದಿರುವಂಥ ಸೆಟ್ಗಳಾಗಿರ್ಬೋದು, ಅದ್ಭುತವಾದಂಥ ಡೆವಿಲ್ ಚಿತ್ರಕ್ಕೆ ಇದು ಮಾಸ್ ಲುಕ್ಕಾಗಿ ಕಾಣಿಸ್ತಿದೆ. ಬಟ್ ಇಲ್ಲಿ ದರ್ಶನ್ ಅವರು ಏನು ತುಳಿಯಕ್ಕೆ ಬಂದವ್ರನ್ನ ಒಂದು ಖಡಕ್ ಉತ್ತರ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ ನಿಮಗೆ ಫ್ರೆಂಡ್ಸ್, ಸದ್ಯಕ್ಕೆ ಡೆವಿಲ್ ಚಿತ್ರ ಟೀಸರ್ ಅದ್ಭುತವಾಗಿ 2 ಮಿಲಿಯನ್ ದಾಟಿ ಹೋಗ್ತಾ ಇದೆ. ನೋಡೋಣ ಎಷ್ಟು ಮಿಲಿಯನ್ ಓಡುತ್ತೆ ಒಂದು 24 ಅವರಲ್ಲಿ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.